ಬಿಗ್ ಬಾಸ್ ಸೀಸನ್ 10 ಅಂತಿಮ ಹಂತಕ್ಕೆ ಬಂದಿದ್ದು, ಈ ವಾರ ಮಧ್ಯರಾತ್ರಿ ಅಚ್ಚರಿಯ ಎಲಿಮಿನೇಷನ್ ನಡೆಸಲಾಗಿದೆ. ಎಲ್ಲರನ್ನ ಗಾರ್ಡನ್ ಏರಿಯಾಗೆ ಕರೆತಂದು ಸಾಲಾಗಿ ನಿಲ್ಲುವಂತೆ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಸೂಚಿಸಿದ್ದಾರೆ. ಹೌದು, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಶಾಕಿಂಗ್ ಎಲಿಮಿನೇಷನ್ ಒಂದು ನಡೆದಿರುವ ಹಾಗಿದೆ. ಕಳೆದ ವಾರ ಹೋಲ್ಡ್ನಲ್ಲಿ ಇರಿಸಿದ್ದ ಎಲಿಮಿನೇಷನ್ ಪ್ರಕ್ರಿಯೆಗೆ ಈಗ ಇದ್ದಕ್ಕಿದ್ದಂತೆಯೇ ಬಿಗ್ ಬಾಸ್ ಚಾಲನೆಯನ್ನ ಕೊಟ್ಟಿದ್ದಾರೆ. ಇಂದು ಬಿಡುಗಡೆ ಮಾಡಿದ ಪ್ರೋಮೋದಲ್ಲಿ Tanisha ಅವರನ್ನ ಎಲಿಮಿನೇಟ್ ಮಾಡಿರೋದನ್ನ ನೋಡಬಹುದಾಗಿದೆ. Tanisha, ಈ ಮನೆಯಲ್ಲಿ ನಿಮ್ಮ ಪಯಣ ಇಲ್ಲಿಗೆ ಮುಕ್ತಾಯವಾಗುತ್ತೆ ಎಂಬ ಬಿಗ್ ಬಾಸ್ ಧ್ವನಿ ಕೇಳಿ Tanisha ಅವರು ಗಳಗಳನೆ ಅತ್ತಿದ್ದಾರೆ. ನಾನು ಹೊರ ಹೋಗ್ಬೇಕು ಅಂತ ನೀವೆಲ್ಲ ತುಂಬಾನೇ ಆಸೆ ಪಟ್ಟಿದ್ದೀರಿ ಅಲ್ವಾ, ಈಗ ಹೊರ ಹೋಗ್ತಿದ್ದೀನಿ ಅಂತ Tanisha ಅವರು ಅಳುತ್ತಾ ಸ್ಪರ್ಧಿಗಳಿಗೆ ಹೇಳಿದ್ದಾರೆ. ನನ್ನ ಧ್ವನಿ ನಿಮಗೆಲ್ಲ ಕಿರಿಕಿರಿ ಅನಿಸ್ತಾ ಇತ್ತು, ಇನ್ನು ಮುಂದೆ ಹಾಗೆ ಆಗೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅಳುತ್ತಲೇ ಬಿಗ್ ಬಾಸ್ಗೆ ಯಾಕೆ ಹೀಗೆ ಮಾಡಿದ್ರಿ ಬಿಗ್ ಬಾಸ್ ಅಂತ Tanisha ಹೇಳಿದ್ದಾರೆ. ಹಾಗಾದ್ರೆ ನಿಜವಾಗ್ಲೂ Tanisha ಹೊರ ಹೋಗ್ತಾರಾ ಅಥವಾ ಸ್ಪರ್ಧಿಗಳ ಮನಸ್ಥಿತಿಯನ್ನ ತಿಳ್ಕೊಳ್ಳೋದಕ್ಕೆ ಬಿಗ್ ಬಾಸ್ ಮಾಡಿದ ನಾಟಕನ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನಿಜವಾಗ್ಲೂ Tanisha ಎಲಿಮಿನೇಟ್ ಆಗಿದ್ದಾರಾ ಅಥವಾ ಸೀಕ್ರೆಟ್ ರೂಮ್ಗೆ ಏನಾದ್ರೂ ಕಳುಹಿಸಿದ್ದಾರಾ ಎಂಬ ಪ್ರಶ್ನೆ ಕೂಡ ಈಗ ಎಲ್ಲರಲ್ಲೂ ಇದೆ. ಯಾಕಂದ್ರೆ ಅಷ್ಟು ಸುಲಭದಲ್ಲಿ ಬಿಗ್ ಬಾಸ್ ತಂಡ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದನ್ನ ಬಿಡುಗಡೆ ಮಾಡೋದಿಲ್ಲ. ಆದ್ರೆ ಇವತ್ತು ಪ್ರೋಮೋದಲ್ಲಿ ಈ ರೀತಿ ಮಾಡಿರೋದನ್ನ ನೋಡ್ತಾ ಇದ್ರೆ ಇಲ್ಲೇನೋ ಟ್ವಿಸ್ಟ್ ಇದೆ ಅನ್ನುವಂತೆ ಕಾಣಿಸ್ತಾ ಇದೆ. Tanisha ಬಿಗ್ ಬಾಸ್ ಮನೆಯಲ್ಲಿ ವೈಯಕ್ತಿಕವಾಗಿ ಆಟ ಆಡಿ ಧ್ವನಿ ಎತ್ತಿ ಬೆಂಕಿ ಅಂತ ಅನಿಸಿಕೊಂಡಿದ್ದ Tanisha ಅವರು ಎಲಿಮಿನೇಟ್ ಆದ್ರ ಅನ್ನೋದು ಹಲವರ ಪ್ರಶ್ನೆ. ಹಾಗಾದ್ರೆ ಸತ್ಯ ಏನು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ವೀಕ್ಷಕರು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಕಳೆದ ವಾರ varthur santhosh ಹಾಗೆ ತುಕಾಲಿ ಸ್ಟಾರ್ ಸಂತೋಷ್ ನಡುವೆ ಒಬ್ರು ಮನೆಯಿಂದ ಹೊರಗೆ ಹೋಗ್ಬೇಕಿತ್ತು. ಆದ್ರೆ ಕಿಚ್ಚ ಸುದೀಪ್ ಅವರು ಎಲಿಮಿನೇಷನ್ ಇಲ್ಲ ಅಂತ ಹೇಳಿದ್ರು. ಇನ್ನು ನಮ್ರತಾ ಅವರು ಬಹಳ ಸಲ ಎಲಿಮಿನೇಷನ್ ಲಿಸ್ಟ್ ನಲ್ಲಿ ಬಾಟಮ್ 2 ನಲ್ಲಿ ಇದ್ರು. ಹೀಗಿದ್ದಾಗ Tanisha ಅವರು ಎಲಿಮಿನೇಟ್ ಆಗಿರೋದು ನಿಜಕ್ಕೂ ಸತ್ಯನ ಎಂಬ ಪ್ರಶ್ನೆ ಎಲ್ಲರಲ್ಲೂ ಮೂಡೋದು ಸಹಜ. ಒಂದು ವೇಳೆ ಕಳೆದ ವಾರದ ವೋಟಿಂಗ್ಸ್ ಪ್ರಕಾರನೇ Tanisha ಅವರು ಎಲಿಮಿನೇಟ್ ಆಗಿದ್ದೇ ಆದ್ರೆ ಈ ವಾರ ಇಬ್ಬರು ಸ್ಪರ್ಧಿಗಳು ಎಲಿಮಿನೇಟ್ ಆಗ್ಬೇಕು. ಹಾಗಾದ್ರೆ ಯಾವ ಸ್ಪರ್ಧಿಯನ್ನ ಬಿಗ್ ಬಾಸ್ ಎಲಿಮಿನೇಟ್ ಮಾಡ್ತಾರೆ ಎಂಬ ಪ್ರಶ್ನೆ ಕೂಡ ಇದೆ. ಯಾಕಂದ್ರೆ ತುಕಾಲಿ ಸಂತೋಷ್ ಅವರು ವೋಟ್ ಔಟ್ ಆಗಿಲ್ಲ. ಹಾಗ್ ನೋಡೋಕೋದ್ರೆ ನಮ್ರತಾ ಮತ್ತೆ varthur santhosh ಅವರು ಎಲಿಮಿನೇಟ್ ಆಗ್ಬೇಕಾಗಿದೆ. varthur santhosh ಅವರಿಗೆ ಫ್ಯಾನ್ ಫಾಲೋವಿಂಗ್ ತುಂಬಾನೇ ಇದೆ. ಹೀಗಿರುವಾಗ ತುಕಾಲಿ ಸಂತೋಷ್ ಅವರು ಹೇಗೆ ಉಳ್ಕೋತಾರೆ ಎಂಬ ಪ್ರಶ್ನೆ ಕೂಡ ಈಗ ಕಾಡ್ತಾ ಇದೆ. ಒಟ್ಟಾರೆಯಾಗಿ ಬಿಗ್ ಬಾಸ್ನಲ್ಲಿ ನಡೀತಾ ಇರುವ ಟ್ವಿಸ್ಟ್ ಅನ್ನ ನೋಡಿ ವೀಕ್ಷಕರಂತೂ ತಲೆ ಕೆಡಿಸಿಕೊಂಡಿದ್ದಾರೆ. ಇಲ್ಲಿ ಒಬ್ರನ್ನ ಉಳಿಸೋದಕ್ಕೆ ಇನ್ಯಾರನ್ನೋ ಬಲಿ ಕೊಟ್ಟಂತೆ ಆಗ್ತಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ Tanisha ಅವರು ತುಂಬಾನೇ ಬೆಸ್ಟ್ ಅನ್ನ ಕೊಟ್ಟಿದ್ದಾರೆ. ನಮ್ರತಾಗೆ ಹೋಲಿಸಿದ್ರೆ Tanisha ಅವರ ಫ್ಯಾನ್ ಫಾಲೋವಿಂಗ್ ಕೂಡ ತುಂಬಾನೇ ಇದೆ. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಟಾಸ್ಕ್ಗಳಲ್ಲಿ ಆಟ ಆಡಿದ್ದಾರೆ, ಉತ್ತಮವಾಗಿ ಭಾಗಿಯಾಗಿದ್ದಾರೆ, ಮನೆಯ ಎಲ್ಲಾ ಕಡೆಯೂ ಅವರು ಗುರುತಿಸಿಕೊಂಡಿದ್ದಾರೆ. ಹೀಗಿರುವಾಗ Tanisha ಔಟ್ ಆದ್ರೆ ಇದು ನ್ಯಾಯ ಅಲ್ಲ ಅಂತಿದ್ದಾರೆ ವೀಕ್ಷಕರು. ಹಾಗಂತ ಅವರು ಟಾಪ್ 5ಗೆ ಬರ್ತಾರೆ ಅಂತ ಅಲ್ಲ, ಆದ್ರೆ ನಮ್ರತಾ ಮತ್ತೆ ತುಕಾಲಿಗೆ ಹೋಲಿಸಿದ್ರೆ ಅವರು ಬೆಸ್ಟ್ ಆಗಿದ್ರು.
ಇನ್ನು ಬಿಗ್ ಬಾಸ್ ಮನೆಗೆ ಹಳೆಯ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿರೋದು ವೀಕ್ಷಕರಿಗಂತೂ ಇಷ್ಟವಾಗಿಲ್ಲ. ಯಾಕಂದ್ರೆ ಅವರು ಬಂದು ಸ್ಪರ್ಧಿಗಳ ತಲೆಯನ್ನ ಕೆಡಿಸಿದ್ದಾರೆ ಎಂಬ ಮಾತುಗಳು ಕೇಳಿ ಬಂದಿದೆ. ಅದರಲ್ಲೂ ಈಶಾನಿ ಬಿಗ್ ಬಾಸ್ ಮನೆಗೆ ಬಂದಿದ್ದು ವೀಕ್ಷಕರಿಗೆ ಇಷ್ಟವಾಗಿಲ್ಲ. ಅವಳು ಸ್ಪರ್ಧಿಯಾಗಿ ಬಂದಿದ್ದಾಗ್ಲೂ ಕೂಡ ಇರಿಟೇಟ್ ಅನ್ನ ಮಾಡ್ತಾ ಇದ್ಲು, ಇವಾಗ ಕೂಡ ಕರೆಸಿ ಮತ್ತೆ ಇರಿಟೇಟ್ ಮಾಡ್ತಿದ್ದಾಳೆ ಅಂದಿದ್ದಾರೆ ವೀಕ್ಷಕರು. ಮನೆಯಲ್ಲಿ ಉಳ್ಕೊಂಡಿರುವ ಸ್ಪರ್ಧಿಗಳಿಗೆ ಒಂದಷ್ಟು ಎನರ್ಜಿ ಬರಲಿ ಎಂಬ ಕಾರಣಕ್ಕೆ ಹಳೆ ಸ್ಪರ್ಧಿಗಳನ್ನ ಕರೆಸಿದ್ದಾರೆ. ಆದ್ರೆ ಈಶಾನಿ ಈಗ ಗೆಸ್ಟ್ ಅನ್ನೋದನ್ನ ಮರೆತು ಮತ್ತೆ ಜೋರು ಧ್ವನಿಯಲ್ಲೇ ಮಾತನಾಡಿದ್ದಾರೆ, ಅದು ಪ್ರತಾಪ್ ವಿಚಾರದಲ್ಲಿ. ಹೀಗಾಗಿ ಪ್ರತಾಪ್ ಫ್ಯಾನ್ಸ್ ಕೆಂಗಣ್ಣಿಗೆ ಈಶಾನಿ ಗುರಿಯಾಗಿದ್ದಾರೆ. ಬಿಗ್ ಬಾಸ್ ಮನೆಯೊಳಗಿದ್ದಾಗಿನಿಂದ ಪ್ರತಾಪ್ ಮತ್ತೆ ಈಶಾನಿ ನಡುವೆ ಬಾಂಧವ್ಯ ಅಷ್ಟಕ್ಕಷ್ಟೇ. ಆದ್ರೆ ಈಗ ಹೊರಗೆ ಹೋಗಿ ಬಂದಾಗ್ಲೂ ಬದಲಾಗಿಲ್ಲ ಈಶಾನಿ. ಮನೆಗೆ ಬಂದ ದಿನವೇ ಪ್ರತಾಪ್ ಮೇಲೆ ಕೆಂಡ ಕಾರಿದ್ದಾರೆ. ವಿನಯ್ ಮತ್ತೆ ನಮ್ರತ ಜೊತೆಗೆ ಜ್ಯೂಸ್ ಕುಡಿಯುತ್ತಾ ಕೂತಿದ್ದ ಈಶಾನಿ ನೇರವಾಗಿ ಪ್ರತಾಪ್ ಮೇಲೆ ವಾಗ್ದಾಳಿಯನ್ನ ನಡೆಸಿದ್ರು. ಕಾಗೆ ಗೊತ್ತಿಲ್ವಾ, ಕಾಗೆ ಕಕ್ಕ ಮಾಡ್ಬಿಟ್ಟು ಎಲ್ಲ ಕಡೆ ಹೋಗ್ತಾನೆ ಇರುತ್ತೆ, ಸಿಂಪತಿ ಕಾರ್ಡ್ ಯೂಸ್ ಮಾಡಿ ಉಳ್ಕೊಂಡಿದ್ದಾನೆ ಅಲ್ವಾ ಅಂತ ಪ್ರತಾಪ್ ಮುಂದೆನೆ ಮಾತನಾಡಿದ್ರು. ಪ್ರತಾಪ್ ವಿಚಾರದಲ್ಲಿ ಈ ರೀತಿ ಮಾತನಾಡಿದ ಈಶಾನಿ ಸದ್ಯಕ್ಕೆ ಪ್ರತಾಪ್ ಫ್ಯಾನ್ಸ್ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಹಿಗ್ಗಾಮುಗ್ಗಾ ಕ್ಲಾಸ್ ತಗೋತಿದ್ದಾರೆ. ಪ್ರತಾಪ್ ಬಗ್ಗೆ ಕಾಗೆ ಅಂದಿದ್ದಕ್ಕೆ ಅವರ ಅಭಿಮಾನಿಗಳು ಕೂಡ ಈಶಾನಿಗೆ ಕ್ಲಾಸ್ ತಗೊಂಡಿದ್ದಾರೆ. ಈಶಾನಿ ಅವರು ಬಿಗ್ ಬಾಸ್ ಮನೆಯ ಒಳಗೆ ಇರೋದ್ರಿಂದ ನೇರವಾಗಿ ಟಾರ್ಗೆಟ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಆದ್ರೆ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿರುವ ಒಂದು ಪೋಸ್ಟ್ಗೆ ಕಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ. ದಾಖಲೆಯ ಮಟ್ಟಕ್ಕೆ ಈಶಾನಿಯ ಪೋಸ್ಟರ್ಗಳಿಗೆ ಕಮೆಂಟ್ ಬರ್ತಾ ಇದೆ. ಒಂದಷ್ಟು ಕಮೆಂಟ್ಗಳನ್ನ ಗಮನಿಸೋದಾದ್ರೆ, ಮತ್ತೆ ಹುಟ್ಟಿ ಬರ್ಬೇಡ ಈಶಾನಿ ಅಂತ ಹೇಳಿದ್ರೆ ನಿಮ್ಮ ಹೊಲಸು ಗುಂಪು ಒಂದು ಕಡೆಯಾದ್ರೆ ಪ್ರತಾಪ್ ಒಂದು ಕಡೆ ಅಂತ ಹೇಳಿದ್ದಾರೆ. ಇನ್ನೊಬ್ರು, ಈಶಾನಿ ನೀನು ಪ್ರತಾಪ್ ಬಗ್ಗೆ ಮಾತನಾಡ್ತೀಯಾ, ಅವನ ಚಪ್ಪಲಿಗೆ ಸಮ ಅಂತೆಲ್ಲ ಹೇಳಿದ್ದಾರೆ. ಒಟ್ನಲ್ಲಿ ಬಿಗ್ ಬಾಸ್ ಮನೆಯೊಳಗೆ ಹೋಗಿ ಈಶಾನಿ ಮತ್ತೆ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. ಸದ್ಯ ಅವರು ಬಿಗ್ ಬಾಸ್ನಿಂದ ಹೊರ ಬಂದಿದ್ದಾರೆ. ಅದನ್ನ ಇವತ್ತಿನ ಸಂಚಿಕೆಯಲ್ಲಿ ತೋರಿಸಬಹುದು. ಆದ್ರೆ ಜನ ಮಾತ್ರ ಅವರನ್ನ ಬಿಡ್ತಾ ಇಲ್ಲ. ಕ್ಷಮೆ ಕೇಳೋವರೆಗೂ ಬಿಡೋದಿಲ್ಲ ಎಂಬ ಪಟ್ಟನ್ನ ಹಿಡಿದು ಕೂತಿದ್ದಾರೆ Drone prathap ಅಭಿಮಾನಿಗಳು. ಇನ್ನು ಇದಾದ ನಂತರ ರಕ್ಷಕ್ ಕೂಡ ಅಷ್ಟೇ ಪ್ರತಾಪ್ ಅವರ ಜೊತೆ ಜಗಳಕ್ಕಿಳಿದಿದ್ರು. ಆದ್ರೆ ಪ್ರತಾಪ್ ಅವರು ಮಾತಿನ ಚಾಟಿಯನ್ನ ಬೀಸಿದ್ದಾರೆ. ರಾತ್ರಿ ಹೊತ್ತು ಮಲಗಿದ್ದ ಪ್ರತಾಪ್ ಬಳಿ ಬಂದ ರಕ್ಷಕ್ ನನ್ನ ಬೆಡ್ಶೀಟ್ ಕೊಡಿ, ನನ್ನ ಬೆಡ್ಶೀಟ್ ಕೊಡಿ ಅಂತ ಕಾಡಿಸೋದಕ್ಕೆ ಶುರು ಮಾಡಿದ್ದಾರೆ. ಇದಕ್ಕೆ Drone prathap ಸರಿಯಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಈ ಸೀಸನ್ನಲ್ಲಿ ರಕ್ಷಕ್ ಅವರು ಕೊನೆ ತನಕ ಇರ್ಬೋದು ಅಂತ ಅನೇಕರ ಊಹೆಯಾಗಿತ್ತು. ಆದ್ರೆ ಒಂದೇ ತಿಂಗಳಿಗೆ ಔಟ್ ಆದ್ರು. ಈ ಬಗ್ಗೆ ಅವರಿಗೆ ಬೇಸರ ಇದೆ. ಈಗ ಬಿಗ್ ಬಾಸ್ ಮನೆಯಲ್ಲಿ ರಿಯೂನಿಯನ್ ಆಗಿತ್ತು. ಈ ವೇಳೆ ರಕ್ಷಕ್ ಕೂಡ ದೊಡ್ಡ ಮನೆಗೆ ಬಂದಿದ್ರು. ಪ್ರತಾಪ್ಗೆ ಟಾರ್ಚರ್ ಕೊಡೋದಕ್ಕೆ ಹೋಗಿದ್ದಾರೆ. ಇದನ್ನ ಕೆಲವರು ಖಂಡಿಸಿದ್ದಾರೆ. ಪ್ರತಾಪ್ ಅವರು ಮಾತಲ್ಲೇ ಚಾಟಿ ಬೀಸಿದ್ದಾರೆ. ಅದ್ಯಾಕೋ ರಕ್ಷಕ್ ಬಿಗ್ ಬಾಸ್ ಮನೆಗೆ ಪ್ರತಾಪ್ ಜೊತೆ ಜಗಳ ಆಡೋದಕ್ಕೆ ಬಂದಿದ್ದಾರೆ ಅಂತಾನೆ ಕಾಣಿಸುತ್ತೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಮಲಗಿರುವ ಪ್ರತಾಪ್ ಅವರನ್ನ ಎಬ್ಬಿಸಿ ನನ್ನ ಬೆಡ್ಶೀಟ್ ಕೊಡಿ, ಬೆಡ್ಶೀಟ್ ಕೊಡಿ ಅಂತ ಕೇಳಿದ್ದಾರೆ. ಆಗ ಪ್ರತಾಪ್ ಅವರು ಕೂಲಾಗಿ ಉತ್ತರಿಸೋದಕ್ಕೆ ಶುರು ಮಾಡಿದ್ರು. ಯಾವ ಬೆಡ್ಶೀಟ್ ಅಂತ ಪ್ರಶ್ನೆ ಮಾಡ್ತಾರೆ. ಹೇಳಿಕೆ ಕೊಡೋ ಮೊದಲು ಯೋಚನೆ ಮಾಡಬೇಕು ಅಂತ ರಕ್ಷಕ್ ಪ್ರತಾಪ್ಗೆ ಆವಾಜ್ ಬೇರೆ ಹಾಕ್ತಾರೆ. ಇದಕ್ಕೆ ಪ್ರತಾಪ್ ಮಕ್ಕಳ ತರ ಆಡ್ಬೇಡಿ, ಹೋಗಿ ಸುಮ್ನೆ ಮಲ್ಕೊಳ್ಳಿ ಅಂತ ಬುದ್ಧಿವಾದ ಹೇಳ್ತಾರೆ. ಆ ಬಳಿಕ ರಕ್ಷಕ್ ಅಲ್ಲಿಂದ ಹೋಗ್ತಾರೆ. ಮರುದಿನ ಸ್ನೇಹಿತವರು ಈ ವಿಚಾರವನ್ನ ಮೈಕಲ್ ಹತ್ರ ಚರ್ಚಿಸಿದ್ದಾರೆ. ರಕ್ಷಕ್ ಹೋಗಿ ಪ್ರತಾಪ್ಗೆ ಟಾರ್ಚರ್ ಮಾಡಿದ್ದು ನನಗೆ ಸರಿ ಅನಿಸಿಲ್ಲ ಅಂತ ಹೇಳಿದ್ದಾರೆ. ಇದನ್ನ ಮೈಕಲ್ ಕೂಡ ಒಪ್ಕೊಂಡಿದ್ದಾರೆ. ಯಾಕಂದ್ರೆ ಇವರುಗಳೇ ಪ್ರತಾಪ್ನನ್ನ ಹೀರೋ ಮಾಡ್ತಿದ್ದಾರೆ ಅನ್ನೋದು ಮೈಕಲ್ ಅವರ ಅನಿಸಿಕೆ. ಅದೇನೇ ಆಗಿದ್ರೂ ರಕ್ಷಕ್ ಹಾಗೆ ಇಶಾನಿ ಅವರ ವರ್ತನೆ ಇವತ್ತಿಗೂ ಕೂಡ ವೀಕ್ಷಕರಿಗೆ ಇಷ್ಟವಾಗ್ತಾ ಇಲ್ಲ. ರಕ್ಷಕ್ಗೆ ಎಷ್ಟು ದುರಹಂಕಾರ ಇದೆ ಅಂದ್ರೆ ಕಿಚ್ಚ ಸುದೀಪ್ ಅವರ ಬಗ್ಗೆನೂ ಮಾತನಾಡಿದ್ರು. ಕಿಚ್ಚ ಸುದೀಪ್ ಅವರ ಬಗ್ಗೆ ಮಾತನಾಡಿದ್ರೆ ಅವರ ಅಭಿಮಾನಿಗಳು ಇವರನ್ನ ಸುಮ್ಮನೆ ಬಿಡ್ತಾರಾ? ಖಂಡಿತ ಇಲ್ಲ. ಕ್ಷಮೆ ಕೇಳುವವರೆಗೂ ಬಿಟ್ಟಿಲ್ಲ. ರಕ್ಷಕ್ ಬಿಗ್ ಬಾಸ್ ನಿಂದ ಹೊರಗೆ ಬಂದ ನಂತರ ಸಾಕಷ್ಟು ಕಡೆಗಳಲ್ಲಿ ಸಂದರ್ಶನವನ್ನ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ಅವರು ನಾನಾ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇತ್ತೀಚೆಗೆ ಅವರು ನೀಡಿರುವ ಹೇಳಿಕೆಗಳು ಸಾಕಷ್ಟು ಚರ್ಚೆಯನ್ನ ಹುಟ್ಟುಹಾಕಿತ್ತು. ಸುದೀಪ್ ಅವರ ಬಗ್ಗೆ ನಾಲಿಗೆಯನ್ನ ಹರಿಬಿಟ್ಟಿದ್ರು ರಕ್ಷಕ್. ಇದನ್ನ ಅನೇಕರು ವಿರೋಧಿಸಿದ್ರು. ರಕ್ಷಕ್ ಕ್ಷಮೆ ಕೇಳಬೇಕು ಅಂತ ಸುದೀಪ್ ಅವರ ಅಭಿಮಾನಿಗಳು ಪಟ್ಟು ಹಿಡಿದಿದ್ರು. ಕೊನೆಗೂ ರಕ್ಷಕ್ ಕ್ಷಮೆ ಕೇಳಿದ್ದಾರೆ. ಇತ್ತೀಚೆಗೆ ಖಾಸಗಿ ವಾಹಿನಿಯೊಂದರಲ್ಲಿ ರಕ್ಷಕ್ ಸಂದರ್ಶನವನ್ನ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ಸುದೀಪ್ ಅವರ ಬಗ್ಗೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರತಿ ವೀಕೆಂಡ್ ಎಪಿಸೋಡ್ನಲ್ಲಿ ಸುದೀಪ್ ಅವರು ಬಂದ ತಕ್ಷಣ ಎಲ್ಲ ಸ್ಪರ್ಧಿಗಳು ಎದ್ದು ನಿಂತು welcome ಮಾಡ್ತಾರೆ. ಇದನ್ನ ರಕ್ಷಕ್ ಖಂಡಿಸಿದ್ದಾರೆ. ಸುದೀಪ್ ಅವರನ್ನ ಎಲ್ಲರೂ ದೇವರ ರೀತಿ ನೋಡ್ತಾರೆ ಎಂಬರ್ಥದಲ್ಲಿ ಮಾತನಾಡಿದ್ರು. ಇದಕ್ಕೆ ಸಾಕಷ್ಟು ಟೀಕೆ ವ್ಯಕ್ತವಾಗಿದೆ. ರಕ್ಷಕ್ ಅವರ ವಯಸ್ಸೇನು, ಸುದೀಪ್ ಅವರ ವಯಸ್ಸೇನು? ರಕ್ಷಕ್ಗೆ ಈ ರೀತಿ ಮಾತನಾಡೋದಕ್ಕೆ ಹಕ್ಕು ಕೊಟ್ಟವರು ಯಾರು? ನಾಲಿಗೆ ಇದೆ ಅಂತ ಬಾಯಿಗೆ ಬಂದಂತೆ ಮಾತನಾಡೋದು ಸರಿಯಲ್ಲ. ಅವರು ಬಹಿರಂಗ ಕ್ಷಮೆ ಕೇಳಬೇಕು ಅಂತ ಕಿಚ್ಚನ ಅಭಿಮಾನಿಗಳು ಆಗ್ರಹಿಸಿದ್ರು. ಈ ಕಾರಣಕ್ಕೆ ರಕ್ಷಕ್ ಅವರು ಕ್ಷಮೆ ಕೇಳಿದ್ದಾರೆ. ಇದೆಲ್ಲ ಒಂದು ಕಡೆಯಾದ್ರೆ ಇದೀಗ ನಮ್ರತ್ ಅವರು ಸಿಕ್ಕಾಪಟ್ಟೆ ಬೇಸರ ಮಾಡಿಕೊಂಡಿದ್ದಾರೆ. ತಮ್ಮ ವ್ಯಕ್ತಿತ್ವ ಹೊರಗೆ ಹಾಳಾಗ್ತಿದೆ ಎಂಬ ಮಾತು ಕೇಳಿ ಬರ್ತಾ ಇರೋದ್ರಿಂದ ಅವರು ತುಂಬಾನೇ ಅಪ್ಸೆಟ್ ಆಗಿದ್ದಾರೆ. ಕಾರ್ತಿಕ್ ಜೊತೆ ನಾನು ಪ್ರ್ಯಾಂಕ್ ಮಾಡಿರೋದು, ನಾನೇನು ಫೂಲ ಯಾರಿಗೋ ಬೀಳೋದಕ್ಕೆ, ಅದು 60 ದಿನಗಳಲ್ಲಿ. ಕಾರ್ತಿಕ್ಗೆ ಹೊರಗೆ ಹುಡುಗಿ ಇದ್ದಾರೆ, ನಾನೇನು ಫೂಲ ಅಂತ ಎಲ್ಲ ಕೇಳಿದ್ದಾರೆ ನಮ್ರತಾ. ಒಟ್ಟಾರೆಯಾಗಿ ನಮ್ರತಾ ಅವರು ಟ್ರೋಲ್ ಆಗಿರುವ ವಿಚಾರವನ್ನ ಹಳೆ ಸ್ಪರ್ಧಿಗಳು ಬಂದು ಅವರ ಕಿವಿಗೆ ಹಾಕಿದ್ದಾರೆ. ಇದೆಲ್ಲಿ ಹೋಗಿ ಮುಟ್ಟುತ್ತೆ ಅಂತ ಕಾದ್ ನೋಡ್ಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.